ಇಡೀ ಕರ್ನಾಟಕ
ನಾನೇ ಹಿಡ್ದೀನ್ರಿ. ನಿನಗೆ ಯಾಕೆ ಬೇಕು? ನಿನ್ ಗಂಡ ನೀನ ಅಲ್ಲಿ ಇಟ್ಕೋ, ನಮ್ ಕಡೆಗೆ ಯಾಕೆ ಬರ್ತೀನಿ ನೀನು? ನಿನ್ ಗಂಡ ನೀ ಬಿಗಿ ಇಟ್ಕೋ ಅಂದ್ರಿ. ಏನ್ರಿ, ನಾನ ಹೇಳ್ಕೊಂಬಂದಿನ್ರಿ, ಮುಚ್ಚಿಟ್ಟಿದ್ರು ನನ್ ಗಂಡನ. ಏ ಬಂದಿಲ್ಲ ಇಲ್ಲಿ ಅಂದ್ರು. ಸರಿ ನೀ ಹಿಂದಕ್ಕ ಅಂದಿರಿ. ಸರಿ ಅಂದು ನನ್ ಗಂಡನ ಎದಿ ಮೇಲೆ ಹೆಂಗ್ ಹಿಡ್ಕೊಂಡ್ರಿ ಹೇಳ್ಕೊಂಬಂದ್ರಿ, ನೀನು ಯಾಕೆ ಹುಕ್ಕಿದೆ ಅಂತ.
ಯಾ ಅಂಗಡಿಯಾಗ ಇದ್ರಿ ಅವ್ರು?
ಅಲ್ಲಿ ಇದ್ರಿ, ಅಲ್ಲಿ.
ಎದ್ರ ಅಂಗಡಿ ಅದು?
ಸರಿಯಾದ ಅಂಗಡಿ ರೀ.
ಅಲ್ಲ, ಸರಿ ಅಂತಾನೆ ಸಪ್ರೇಟ್ ಮಾರ್ತಾರೋ?
ಕಿರಾಣಿ ಅಂಗಡಿ ಇಟ್ಟಾರ್ರಿ ಅದನ್ನ.
ಹಾ, ಅದನ್ನ ಹೇಳ್ರಿ.
ಕುರ್ಕುರಿ ಹಾಕ್ಯಾರ್ರಿ, ಎಲ್ಲ ಹಾಕ್ಯಾರಿ. ತಂಬಾಕಕ್ಕ ಬಂದಿದ್ದ ನಿನ್ ಗಂಡ ಸರೆ ಕುಡಿಯಕ್ ಬಂದಿಲ್ಲ ಅಂದ್ರಿ ಆಕಿ. ಆತ ನೀ ಕೈ ಬಿಡು, ನಾನೆಲ್ಲ ನೋಡ್ತೀನಿ, ಸರೆ ಕುಡಿಯಕೂತನ ಏನ್ ತಂಬಾಕ ತಿನ್ನಕೂತನ ನೋಡ್ತೀನಿ ಅಂದ್ರಿ. ಹೋದ್ರಿ ನಾ ಒಳಗ ಸರೆ ಹಿಡ್ಕೊಂಡ್ ಕೂತಿದ್ರಿ ಅಂತ.
ಹ್ಮ್
ಕುರ್ಕುರಿ ತಂಬಾಕ ಸುಳ ಸೊಂಡಿಗಿ ಅವು ಇವು ಅಂತ ಹಾಕ್ಯಾರ್ರಿ.
ಹ್ಮ್
ಅವ್ ಒಳಗ್ ಕುಂದರ್ಸಿರ್ತಾರ್ರಿ ಅದನ್ನ. ಇಲ್ಲೇ ಮುಂದ ಬೇರೆ ಒಂದ್ ಮಾಡಿರ್ತಾರ್ರಿ ಅವ್ರು.
ಎಸ್.
ಎರಡ್ ಅಂಗಡಿ ಹಿಡ್ದಿನ್ರಿ ನಾನು, ಹಿಂದನ ಹೋಗಿನ್ರಿ, ಎರಡ್ ಅಂಗಡಿ ಹಿಡ್ದಿನಿ. ನಮಗ ಸಾಕಾಗೈತ್ರಿ. ಇವತ್ತಕರ್ ಇವ್ರದಾತ್ರಿ ಜೀವನ.
ಈಗೇನ್ ಸರಿ ಮಾರ್ತೀರಲ್ಲ ನೀವು, ಇದನ್ನ ಯಾಕೆ ಮಾರ್ತೀರಪ್ಪ ಅಂತ ಕೇಳಿದ್ರೇನ್ರಿ ಅವ್ರನ್ನ?
ಮುಂದ ಗಂಡ ಮಕ್ಳು ಅದಾರ್ರಿ ನಮಗ ಮೂರು. ಕೇಳಿರಿ ನಾವು. ನೋಡ್ರಿ, ನಿಮ್ ಗಂಡ್ರ ನೀವು ಬಿಗಿಟ್ಕರ್ರಿ, ನಮ್ಗ ಏನ್ ಹೇಳಕ್ ಬರಲ್ಲ, ನಮ್ಮ ಹೊಟ್ಟೆ ಜೀವನ ನಾವ್ ಮಾಡ್ತೀವಿ ಅಂದ್ರಿ ಅವ್ರ ಸರ.
ಹ್ಮ್.
ನಮ್ಮ ಹೊಟ್ಟೆ ಜೀವನಕ್ ನಾವ್ ಮಾಡ್ತೀವಿ ಅಂದ್ರು. ಈ ತರ ನಿಮ್ ಜೀವನ ಹಾಳ್ ಮಾಡ್ತೀರಿ ನಮ್ಮನ್ನ ಅಂತ ನಾವ್ ಹೊದರಾಡಿದ್ರಿ. ಅಲ್ಲಿ ಹೊದರಾಡೇ ಬಂದಿನ್ರಿ ನಾನು.
ಈಗ ಇನ್ನೊಂದು
ತೊಂದರೆ ಆಗೈತಿ ಸರ್ ಅವ್ರಿಗೆ.
ಸರ್, ಈಗ ಗ್ರಾಮದೊಳಗ ಸಾರಾಯಿ ಮಾರ್ತಿದಾರ, ಸಾರಾಯಿ ಬಂದ್ ಮಾಡಿಸಿ ಅಂತ ಹೇಳಿ ಅವ್ರದ್ದು ಒಂದು ಮನವಿ. ಹಂಗಾಗಿ ಅವರು ಇವತ್ತು ಪ್ರತಿಭಟನೆ ಮಾಡ್ತಾರೆ.
ಈಗಿದು ನಿಮ್ಮ ಸರಾಯಿ ಮಾರೋದು ನಿಮ್ಮ ಗಮನಕ್ಕೆ ಬಂದಿತ್ತೋ ಇಲ್ಲ ಸರ್?
ಇಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ.
ಹಾಂ.
ಇವಾಗ ಅವರು ತಿಳಿಸಿದಾರೆ. ಇದನ್ನೇನಪ್ಪ ಅಂದ್ರೆ ಸಂಬಂಧಪಟ್ಟ ಅಬಕಾರಿ ಇಲಾಖೆಗೆ ಹಾಗೂ ಪೊಲೀಸ್ ಇಲಾಖೆಗೆ ನಾವು ಇದ್ರ ಬಗ್ಗೆ ಕ್ರಮ ತಗೊಳ್ಳಿಕ್ಕೆ ನಾವು ಪತ್ರ ವ್ಯವಹಾರ ಮಾಡಿ ಅವ್ರಿಗೆ ತಿಳಿಸ್ತೀವಿ.
ಈ ಹಿಂದೆನೂ ಇದರಂತಾಗ ಸಾಕಷ್ಟು ಸಲ ನಿಮ್ಮ PDOಗಳು ಎಲ್ಲ ಬಂದ್ ಮಾಡಿಸಿದ್ದಾರ, ರೇಡ್ ಮಾಡಿಸಿದಾರ ಅಂತ ಹೇಳ್ತಾರೆ ಸರ್.
ಹೇಳೋದು ನ್ಯಾಯಯುತವಾಗಿ ಸರ್ ಅದು.
ಹಾಂ.
ಈಗ ನಮ್ಮಲ್ಲೇ ಮದ್ಯಪಾನ ಮಾರಾಕದಿಂದ 10 ವರ್ಷದಿಂದ 18 ವರ್ಷ ಹುಡುಗರು ಮತ್ತು ಗಂಡ ಜಗಳ ಬರ್ಬೇಕಾತಪ್ಪ ಅಂದ್ರೆ ಇದೇ ಕಾರಣ ಅವ್ರಿಗೆ ಅನ್ಯಾಯ ಆಗೈತಿ. ಸರಿಯಾದ ಅಂಗಡಿ ಬಂದ್ ಮಾಡಿಸ್ಬೇಕಂತೇಳಿ ಅವ್ರು ಪ್ರತಿ ಸಲನೂ ಹಿರಿಯರ ಗಮನಕ್ಕೆ ತೊಗೊಂಬಂದಾರ. ಹಿರಿಯರ ಗಮನಕ್ಕೆ ತೊಗೊಂಬಂದ್ರು ಅವರು ಹಿರಿಯರು ಮಾತು ಕೇಳಾರ್ದ ಅವರು ಇದು ಮಾಡ್ಯಾರ. ಅದಕ್ಕೆ ಅದನ್ನ ಏನೇ ಇದ್ರು ಸರಿಯಾದ ಅಂಗಡಿ ನಮ್ಮಲ್ಲೇ ಮದ್ಯಪಾನ ಸರಿಯಾದ ಅಂಗಡಿ ಬಂದ್ ಮಾಡಿಸ್ಬೇಕಂತ ಅವ್ರ ಕೋರಿಕೆ ಏನೈತಲ್ಲ, ಅದಕ್ಕೆ ನಮ್ಮದು ಒಪ್ಪಂದ ಐತಿ, ಮಾಡಿಸ್ಬೇಕು ಸರ್.
ತಮ್ಮ ಹೆಸರೇನು ಸರ್?
ಕಳಕನಗೌಡ ಮಲ್ಲನಗೌಡ ಪಾಟೀಲ್, ತುಮರ್ಗುದ್ದಿ.
ತುಮರ್ಗುದ್ ಸರ್. ಎಸ್.